ನನಗೆ ರಾಯರು, ಕೊರಗಜ್ಜ ಸ್ವಾಮಿ ಅವರೇ ನನಗೆ ಧೈರ್ಯ ಕೊಡಬೇಕು.
ಆಡು ಮಾತೆ ವೇದಗಳು ದೈವಗಳಿಗೆಲ್ಲ ಮಿಗಿಲಾದ ದೈವ.
ನಮ್ಮ ರಾಘುಗೆ ತುಂಬಾ ಬೇಜಾರಾಗ್ಬಿಟ್ಟಿದ್ದಾನೆ. ಅವನಿಗೆ ನಾವು ಮಾತಾಡೋದೆಲ್ಲ ಅರ್ಥ ಆಗುತ್ತೆ. ಅವನು ಇವಾಗ ಸದ್ಯಕ್ಕೆ ಸ್ವಲ್ಪ ದಿವಸಕ್ಕೆ ಈಗ ನಮ್ಮ ಮನೇಲಿ ಇರಲ್ಲ ಅವನು. ಬೇಜಾರಾ? ಏನು ಮಾಡೋದು, ನೀನು ನೋಡ್ಕೊಳಕ್ಕಾಗಲ್ಲ, ನನ್ನ ಜೊತೆಲೇ ಇರಬೇಕಾ? ಹಾಂ, ಅಳ್ಬೇಡ. ಅಯ್ಯೋ ಅಳ್ತಿದ್ದಾನೆ, ಅಳ್ಬೇಡ ಬಂಗಾರ. ಕಣ್ಣಲ್ಲಿ ನೀರು ನೋಡಿ ಹೆಂಗ್ ಬಂದಿದೆ, ಅಳ್ತಿದ್ದಾನೆ ಅವನು. ನಮಗೂ ಬಿಟ್ಟಿರಕ್ಕಾಗಲ್ಲ. ಎಲ್ಲ ಇವಾಗಲೇ ತಯಾರು ಮಾಡಿ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ನಮ್ಮಮ್ಮ ಇಷ್ಟು ದಿನ ಚೆನ್ನಾಗಿದ್ರು, ಹೊಟ್ಟೆ ತುಂಬ ಊಟ ಅಡುಗೆ ಮಾಡ್ಕೊಡ್ತಿದ್ರು. ಇನ್ನು ಮುಂದಕ್ಕೆ ನಾನೇ ಮಾಡಿ ನಮ್ಮಮ್ಮನಿಗೆ ಊಟ ಬಡಿಸ್ಬೇಕು. ಇನ್ನೇನು ಒಂದು ಲೋಟ. ಪಾಪ ನನ್ನ ಮಗುಗೆ ಬೇಜಾರು. ಒಂದು ಜವಾಬ್ದಾರಿ ಅಂತ ತಗೊಂಡಾಗ ಎಷ್ಟೆಲ್ಲ ಕಷ್ಟಗಳನ್ನ ನೋಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ನನಗೆ ರಾಯರು, ಕೊರಗಜ್ಜ ಸ್ವಾಮಿ ಅವರೇ ನನಗೆ ಧೈರ್ಯ ಕೊಡಬೇಕು. ರಾಯರ ಹತ್ರ ನಿನ್ನೆ ಹೂ ಪ್ರಸಾದ ಕೇಳಿದೆ. ನಾನು ಎಷ್ಟೇ ಕೇಳಿದ್ದು ರಾಯರ ಹತ್ರ, ಯಾವಾಗಲೂ ನೀವು ನನ್ನ ಜೊತೆ ಇರಬೇಕಷ್ಟೇ. ನಾನೀಗ ಹೋಗ್ತಿದ್ದೀನಿ ಅಮ್ಮ ಕರ್ಕೊಂಡು ಹಾಸ್ಪಿಟ್ಲಿಗೆ, ನೀವು ನನ್ನ ಜೊತೆ ಇರಬೇಕಷ್ಟೇ ಅಂತ ನಾನು ಕೇಳಿಕೊಂಡೆ. ಕೇಳ್ಕೊಂಡಾಗ ಅವರು ತುಂಬ ಚೆನ್ನಾಗಿ ನನಗೆ ಹೂ ಪ್ರಸಾದ ಕೊಟ್ಟರು. ಎಲ್ಲೋ ಒಂದು ಕಡೆ ಭಯ, ಆತಂಕ ಅನ್ನೋದಿದೆ. ಏನೋ ಅಮ್ಮ ಬೇಗ ಹುಷಾರಾಗಿ ಮನೆಗೆ ಬರೋ ತನಕ ನನಗಷ್ಟೇ ಭಯ ಇದೆ. ರಾಯರಿದ್ದಾರೆ, ಕೊರಗಜ್ಜ ಸ್ವಾಮಿ ಇದ್ದಾರೆ. ನಿಮ್ಮ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆರೈಕೆ, ನೀವೆಲ್ಲರೂ ನನ್ನ ಜೊತೆ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಮ್ಮ ಎನ್ನಲು ಕೋಟಿ ಪುಣ್ಯವೋ.
ಕೆಲವರು ವಿಡಿಯೋ ಮಾಡುವಾಗ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ. ವಿಡಿಯೋ ಮಾಡಿದಾಗ ಅನ್ಕೋತಾರೆ ಅವ್ರಿಗೇನಪ್ಪ, ಅವ್ರು ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಅಂತ ಅನ್ಕೋಬೋದು. ಕ್ಯಾಮ್ರಾ ಮುಂದೆ ಚೆನ್ನಾಗಿರ್ತಾರೆ, ಕ್ಯಾಮ್ರಾ ಹಿಂದೆ ಅವ್ರದ್ದೇ ಆದಂಥ ನೋವುಗಳು, ದುಃಖಗಳು ಇದ್ದೇ ಇರುತ್ತೆ. ಏನಕ್ಕೆ ಭಯ ಅಂದರೆ, ಮೊದಲೇ ಒಂದ್ಸಲ ಅವ್ರಿಗೆ ಆಪ್ರೇಷನ್ ಆಗಿದೆ. ಇವಾಗ ನಾನು ಮಾಡಿರೋ ತಪ್ಪು ಏನಂದರೆ, ಇದೇ ಎರಡು ವರ್ಷದ ಹಿಂದೆ ಅವ್ರಿಗೆ ಆಪ್ರೇಷನ್ ಮಾಡಿಸ್ಬೇಕಿತ್ತು. ಆ ಟೈಮಲ್ಲಿ ನಾನು ಮಾಡಿಸ್ಲಿಲ್ಲ. ಆ ಟೈಮಲ್ಲಿ ನಾನು ಮಾಡಿಸ್ದೆ ತಪ್ಪು ಮಾಡಿರೋದಕ್ಕೆ ಇವತ್ತು ಇವಾಗ ಏನಾಗಿದೆ ಅಂದರೆ ಒಂದಕ್ಕೆ ಎರಡು ಡಬಲ್.
ಮೊದಲು ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿತ್ತು, ಅದ್ರ ಕೆಳಗಡೆ ಸ್ವಲ್ಪ ಡ್ಯಾಮೇಜ್ ಆಗಿದೆ, ನೀವು ಆಪ್ರೇಷನ್ ಮಾಡಿಸಿ ಅಂದರು. ನಾನು ಸ್ವಲ್ಪ ಯಾವುದೋ ಅಮೌಂಟ್ ಬರಬೇಕು, ಆ ಅಮೌಂಟ್ ಬಂದಮೇಲೆ ಮಾಡಿಸೋಣ ಅಂತ ನಾನು ನೆಗ್ಲೆಕ್ಟ್ ಮಾಡಿ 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 ಬಂದೆ. ಇವತ್ತು ಒಂದಕ್ಕೆ ಡಬಲ್ ಆಗಿದೆ. ಅವತ್ತು ಸ್ವಲ್ಪ ಅಂದಾಗಲೇ ನಾನು ಆಪ್ರೇಷನ್ ಮಾಡಿಸಿದ್ರೆ ಇಷ್ಟರಲ್ಲಿ ಅಮ್ಮ ತುಂಬ ಚೆನ್ನಾಗಿ ಆಗ್ಬಿಡೋರು. ಈಗ ಆಲ್ರೆಡಿ ಆಪ್ರೇಷನ್ ಮಾಡಿಸಿ ಒಂದು ಎರಡು ಎರಡೂವರೆ ವರ್ಷ ಆಗ್ಬಿಡೋದು. ಆದರೆ ನಾನು ಮಾಡಿದ ತಪ್ಪೇನೆಂದರೆ ಮಾಡಿಸ್ಲಿಲ್ಲ. ಈಗ ಅದ್ರ ಕೆಳಗಡೆ ಫಸ್ಟ್ ಹೇಳಿದ್ರಲ್ಲ ಡಾಕ್ಟ್ರು, ಅದಾದಮೇಲೆ ಮತ್ತೆ ಅದ್ರ ಕೆಳಗಡೆ ಮತ್ತೆ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಅವ್ರಿಗೆ ಆಪ್ರೇಷನ್ ಮಾಡಿಸ್ಲೇಬೇಕು ಅನ್ನೋ ಸಂದರ್ಭ ಬಂದಿರೋದ್ರಿಂದ ನಾನು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ರಾಯರ ಮೇಲೆ ಭಾರ ಹಾಕಿದ್ದೀನಿ, ಅವರೇ ಎಲ್ಲ, ಅವರೇ ನನಗೆ ದಾರಿ ಕೊಡಬೇಕು. ಧೈರ್ಯ ಇದೆ ರಾಯರಿದ್ದಾರೆ ಅಂತ. ಅವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ, ಅವ್ರು ಯಾವತ್ತಿಗೂ ಬಿಡಲ್ಲ. ಕಷ್ಟ ಅಂದಾಗ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ. ಈ ಥರ ಇನ್ಸಿಡೆಂಟು ತುಂಬ ಸಲ ಆಗಿದೆ. ನಮಗೆ ಕಷ್ಟ ನಮ್ಗೆ ಆಗ್ತಿಲ್ಲ ಯಾರ ಮುಖಾಂತರನಾರು ಬಂದು ಅವರು ನಾನು ಇದ್ದೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ. ರಾಯರು ಯಾವಾಗಲೂ ನನ್ನ ಜೊತೆ ಇರ್ತಾರೆ. ನಾ ನಂಬಿಕೆ ನನಗಿದೆ. ನಾನು ನಂಬಿರೋ ಭಗವಂತ ಯಾವತ್ತೂ ನಮಗೆ ಕೈ ಬಿಟ್ಟಿಲ್ಲ.